ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಮುಕ್ತ ಗಂಗೋತ್ರಿ ಮೈಸೂರು ಮತ್ತು ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜು ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಮೂವತ್ತೊಂದನೇ ಸಂಸ್ಮರಣೆ ಪ್ರಯುಕ್ತ ಕುವೆಂಪು ಕಾವ್ಯ ವಿಭಿನ್ನ ನೆಲೆಗಳು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಾವು ಬೆಳಗಿನಿಂದ ಆಲಿಸಿದ್ದೇವೆ. ಈಗ ಈ ಒಂದು ವಿಚಾರ ಸಂಕಿರಣದ ಅಂತಿಮ ಘಟ್ಟಕ್ಕೆ ಬಂದು ನಾವು ನಿಂತಿದ್ದೇವೆ. ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭವನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಆ ಆ ಆ ನಂದಮಯ ಈ ಜಗಹೃದಯ, ಆನಂದಮಯ ಈ ಜಗಹೃದಯ, ನಂದಮಯ ಈ ಜಗಹೃದಯ, ಏತಕ್ಕೆ ಭಯಮಾಣೋ ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ ನಂದಮಯ ಈ ಜಗಹೃದಯ. ಬಿಸಿಲಿದು ಬರಿ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ, ಸೂರ್ಯನು ಬರೆ ರವಿಯಲ್ಲವೋ ಆ ಭ್ರಾಂತಿಯ ಮಾಣು. ಬಿಸಿಲಿದು ಬರಿ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ, ಸೂರ್ಯನು ಬರೆ ರವಿಯಲ್ಲವೋ ಆ ಭ್ರಾಂತಿಯ ಮಾಣು. ಆನಂದಮಯ ಜಗಹೃದಯ ಏತಕ್ಕೆ ಭಯಮಾಣೋ ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ ಆನಂದಮಯ ಈ ಜಗಹೃದಯ. ರವಿವದನವೇ ಶಿವ ಸದನವೋ, ಬರಿ ಕಣ್ಣದು ಮಣ್ಣೋ, ಶಿವನಿಲ್ಲದ ಸೌಂದರ್ಯವೇ ಶವಮುಖದ ಕಣ್ಣು. ರವಿವದನವೇ ಶಿವ ಸದನವೋ, ಬರಿ ಕಣ್ಣದು ಮಣ್ಣೋ, ಶಿವನಿಲ್ಲದ ಸೌಂದರ್ಯವೇ ಶವಮುಖದ ಕಣ್ಣು. ಆನಂದಮಯ ಏ ಜಗಹೃದಯ, ಏತಕ್ಕೆ ಭಯಮಾಣೋ ಸೂರ್ಯೋದಯ ಚಂದ್ರೋದಯ. ದೇವರ ದಯೆ ಕಾಣೋ ಆನಂದಮಯ ಏ ಜಗಹೃದಯ. ಉದಯದೊಳೆ ಹೃದಯವ ಕಾಣ್, ಅದೇ ಅಮೃತದ ಹಣ್ಣೋ, ಶಿವ ಕಾಣದ ಕವಿ ಕುರುಡನೋ, ಶಿವ ಕಾವ್ಯದ ಕಣ್ಣು. ಆನಂದಮಯ ಏ ಜಗಹೃದಯ, ಏತಕ್ಕೆ ಭಯಮಾಣೋ ಸೂರ್ಯೋದಯ ಚಂದ್ರೋದಯ. ದೇವರ ದಯೆ ಕಾಣೋ ನಂದಮಯ ಈ ಜಗಹೃದಯ. ಧನ್ಯವಾದಗಳು. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತೇಳಿ ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸಂಯೋಜನಾಧಿಕಾರಿಗಳಾದಂತಹ ಡಾಕ್ಟರ್ ಎನ್ ಚಂದ್ರೇಗೌಡ ಅವರನ್ನು ನಾನು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮತ್ತು ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕುವೆಂಪು ಕಾವ್ಯ ವಿಭಿನ್ನ ನೆಲೆಗಳು ಎನ್ನುವ ವಿಷಯದ ಹಿನ್ನೆಲೆಯಲ್ಲಿ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡು ಈಗಾಗಲೇ ಉದ್ಘಾಟನಾ ಸಮಾರಂಭ ಮುಗಿದು ಅನಂತರ ಗೋಷ್ಠಿ ಒಂದು ಒಂದರಲ್ಲಿ ಈಗಾಗಲೇ ಡಾಕ್ಟರ್ ಎಚ್ ಎನ್ ಸೀತಾ ಅವರ ಅಧ್ಯಕ್ಷತೆಯಲ್ಲಿ ಕುವೆಂಪು ಕಾವ್ಯದಲ್ಲಿ ವೈಚಾರಿಕತೆಯನ್ನು ಕುರಿತು ಡಾಕ್ಟರ್ ಜಿ ಕೃಷ್ಣೋಜಿರಾವ್ ಅವರು, ಕುವೆಂಪು ಕಾವ್ಯದಲ್ಲಿ ರೈತಪರ ಚಿಂತನೆಗಳು ವಿಷಯವನ್ನು ಕುರಿತು ಶ್ರೀಯುತ ಬಿ ಎನ್ ಮಾರುತಿ ಪ್ರಸನ್ನ ಅವರು ಪ್ರಬಂಧವನ್ನು ಬಹಳ ಅಚ್ಚುಕಟ್ಟಾಗಿ ವರ್ತಮಾನ ಮತ್ತು ಭವಿಷ್ಯತ್ತಿನ ನೆಲೆಯಲ್ಲಿ ಕುವೆಂಪು ಅವರು ಹೇಗೆ ಪ್ರಸ್ತುತ ಆಗ್ತಾರೆ ಎನ್ನುವ ಹಿನ್ನೆಲೆಯಲ್ಲಿ ಪ್ರಬಂಧವನ್ನು ಮಂಡಿಸಿದರು. ಅನಂತರ ಎರಡನೇ ಗೋಷ್ಠಿಯಲ್ಲಿ ಡಾಕ್ಟರ್ ಬಿ ಪ್ರಭುಸ್ವಾಮಿ ಕಟ್ಟನವಾಡಿ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ತ್ರಿವೇಣಿ ಮೇಡಮ್ ಅವರು ಕುವೆಂಪು ಕಾವ್ಯದಲ್ಲಿ ಪ್ರಕೃತಿ ಚಿತ್ರಣ ಹಾಗೂ ಕೇರಳ ರಾಜ್ಯದಿಂದ ಕಾಸರಗೋಡಿಂದ ಕಣ್ಣೂರು ಕಾಸರಗೋಡು ಕಣ್ಣೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಅವರು ಅವರನ್ನು ಉದ್ದೇಶ ಹಾಕ್ಕೊಂಡಿದ್ದೆ ಯಾಕೆ ಅಂತ ಅಂದರೆ, ನಾನೊಮ್ಮೆ ಕೇರಳ ರಾಜ್ಯಕ್ಕೆ ಒಂದು ಕನ್ನಡ ಅಧ್ಯಾಪಕರ ಬಳದ ಸಮಾವೇಶಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಿದ್ದರು. ಒಂದೂವರೆ ಸಾವಿರ ಕನ್ನಡ ಅಧ್ಯಾಪಕರು ಕಾಸರಗೋಡಿನಲ್ಲಿ ಆ ಸಮ್ಮೇಳನವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಕನ್ನಡದ ಅಭಿಮಾನ ಎಷ್ಟು ಮಟ್ಟಿಗೆ ಆ ಕಾಸರಗೋಡಿನ ಪ್ರದೇಶದಲ್ಲಿ ಜನರಲ್ಲಿ ಇತ್ತು ಎನ್ನುವುದನ್ನು ಗಮನಿಸಿ ನಾನು ಅಲ್ಲಿಯ ಆ ಕನ್ನಡ ಪ್ರಾಧ್ಯಾಪಕರನ್ನು ಕನ್ನಡ ನಾಡುನುಡಿ ಚಿಂತನೆ ಬಗ್ಗೆ, ಕುವೆಂಪು ಬಗ್ಗೆ ಮಾತಾಡಿಸ್ಬೇಕು ಅನ್ನುವ ಸದುದ್ದೇಶದಿಂದ ರತ್ನಾಕರ ಮಲ್ಲಮೂಲೆಯನ್ನು ನಾವು ಕರೆಸ್ತೋ. ಬಹಳ ಚೆನ್ನಾಗೂ ಅವರು ಮಾತನಾಡಿದ್ರು, ತ್ರಿವೇಣಿ ಮೇಡಮ್ ಅವರು ಮತ್ತು ರತ್ನಾಕರ ಮಲ್ಲಮೂಲೆ ಅವರು. ಎಲ್ಲ ಗೋಷ್ಠಿ, ಮುಕ್ತ ಗೋಷ್ಠಿಯಲ್ಲಿ ಬಂದಿರತಕ್ಕಂಥವ್ರೆಲ್ಲ ಕುಳಿತಿದ್ದಾರೆ. ಸುಮಾರು ಒಂದು ನಲವತ್ತಕ್ಕೂ ಹೆಚ್ಚು ಅಧ್ಯಾಪಕರು ಮತ್ತು ಸಂಶೋಧಕರು, ವಿದ್ಯಾರ್ಥಿಗಳು ಪ್ರಬಂಧವನ್ನು ಮಂಡಿಸಿದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ಯಶಸ್ವಿಯಾಗಿದೆ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ನೀವು ಸಹ ತಿಳ್ಕೊಂಡಿದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಈಗಾಗಲೇ ಸುಂದರವಾಗಿ ಗೀತೆಯನ್ನು ಹಾಡಿದ್ರು ಮಂಜು ಅವರು. ಒಂದು ಪ್ರಕೃತಿಯ ವರ್ಣನೆ ಮತ್ತು ಅಧ್ಯಾತ್ಮ ಅಂತಕ್ಕಂಥದ್ದು ಎಷ್ಟು ಮಟ್ಟಿಗೆ ಇದೆ ಕುವೆಂಪು ಅವರಲ್ಲಿ. ಮುಖ್ಯವಾಗಿ ನೋಡಿ, ಶಿವಮನ್ ಒಂದು ಕಡೆ ಭಾ ಪಾಲ್ಗುಣ ರವಿದರ್ಶನಕ್ಕೆ ಅಂತ ಅಂದ್ಬಿಟ್ಟು ಒಂದು ಕುವೆಂಪು ಅವರ ಪದ್ಯ ಇದೆ, ಕವನ ಇದೆ. ಅಲ್ಲಿ ಪ್ರಕೃತಿ ಮತ್ತು ಅಧ್ಯಾತ್ಮ ಅಂತಕ್ಕಂಥದ್ದು ಹೇಗೆ ಮೇಳೈಸಿದೆ ಅನ್ನೋದನ್ನು ನಾವು ಗಮನಿಸಿದಾಗ ಅಲ್ಲಿ ಬರ್ತದೆ ಪ್ರಾರಂಭದ ಸಾಲುಗಳು ನೋಡಿ. ಶಿವಮಂದಿರ ಸಮ ವನಸುಂದರ ಸುಮಶೃಂಗಾರದ ಗಿರಿಶೃಂಗಕ್ಕೆ ಬಾ ಬಾ ಪಾಲ್ಗುಣ ರವಿದರ್ಶನಕ್ಕೆ ಅಂತಾರೆ.
ಅಂದರೆ ಆ ಫಾಲ್ಗುಣ ಮಾಸದಲ್ಲಿ ಆ ಬೆಟ್ಟ ಗುಡ್ಡದಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಮರಗಿಡಗಳಲ್ಲಿ ಹೂಗಳು ಅರಳಿದಾಗ ಶಿವಮಂದಿರ ಸಮ ವನಸುಂದರ ಸುಮಶೃಂಗಾರದ ಗಿರಿಶೃಂಗಕ್ಕೆ ಬಾ ಬಾ ಫಾಲ್ಗುಣ ರವಿದರ್ಶನಕ್ಕೆ ಅಂತ ಅಂದ್ಬಿಟ್ಟು ಕುವೆಂಪು ವ್ಯಕ್ತಪಡಿಸ್ತಕ್ಕಂಥ ಸಾಲುಗಳನ್ನು ಮುಂದುವರಿಸಿದಾಗ ಅವರು ಅಲ್ಲಿ ಹೇಳ್ತಾರೆ, ಕುಂಕುಮ ಧೂಳಿಯ ದಿಕ್ತಟ ವೇದಿಯೊಳೋಕುಳಿಯಲ್ಲಿ ಮಿಂದೇಳುವನು, ಕೋಟಿ ವಿಹಂಗಮ ಮಂಗಲರವ ರಸನೈವೇದ್ಯಕ್ಕೆ ಮುದತಾಳುವನು, ಚಿನ್ನದ ಚಂಡನೆ ಮೂಡುವನು ಅಂತ ಹೇಳ್ಕೊಂಡು ಮುಂದುವರಿದು ಸ ಕೊನೆಯಲ್ಲಿ ಹೇಳ್ತಾರೆ ಅಲ್ಲಿ, ಸರ್ವೇಂದ್ರಿಯ ಸುಖನಿಧಿಯಲ್ಲಿ ಸರ್ವಾತ್ಮನ ಸನ್ನಿಧಿಯಲ್ಲಿ ಸಕಲಾರಾಧನ ಸಾಧನ ಬೋಧನದನುಭವ ರಸ ತಾನಹುದಲ್ಲಿ ಅಂತ ಪ್ರಕೃತಿ ಮತ್ತು ಅಧ್ಯಾತ್ಮ ಅಂತಕ್ಕಂಥದ್ದು ಹೇಗೆ ಸಾಮರಸ್ಯಗೊಂಡಿದೆ ಅಂತಕ್ಕಂಥದ್ದನ್ನು ನಾವು ಬಹಳ ಅದನ್ನು ಕೇಳ್ತಾ ಕೇಳ್ತಾ ಹೇಗೆ ತಲೀನರಾಗ್ತೀವಿ ಅಂತಕ್ಕಂಥದ್ದನ್ನು ಗಮನಿಸ್ತೇವೆ. ಅಂತಹ ಒಂದು ನೆಲೆಯಲ್ಲಿ ಈ ಗೋಷ್ಠಿಗಳು ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಈ ಸಮಾರೋಪ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು, ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡಿದಂಥವರು, ಈ ಕಾಲೇಜಿನ ಪ್ರಾಂಶುಪಾಲರಾದಂತಹ ಹಿರಿಯರೂ ಆದಂತಹ ಪ್ರೊಫೆಸರ್ ಎಸ್ ಮರಿಗೌಡ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಈಗಾಗಲೇ ಅವರ ಬಗ್ಗೆ ಕೆಲವು ಮಾತುಗಳನ್ನು ಹೇಳಿದ್ದೇನೆ. ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರೊಫೆಸರ್ ಎಸ್ ಮರಿಗೌಡ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಪರವಾಗಿ, ಕಾಲೇಜಿನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವದಿಂದ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಈ ಒಂದು ಸಮಾರಂಭದಲ್ಲಿ ಸಮಾರೋಪ ಭಾಷಣವನ್ನು ಮಾಡಲಿಕ್ಕೆ ಪ್ರೊಫೆಸರ್ ಪಿ ಬೆಟ್ಟೇಗೌಡ ಅವರು ಆಗಮಿಸಿದ್ದಾರೆ. ನಾನೀಗಾಗಲೇ ಸುಮಾರು ಒಂದು ವಾರಗಳ ಹಿಂದೆ ಪ್ರೊಫೆಸರ್ ಪಿ ಬೆಟ್ಟೇಗೌಡ ಅವರನ್ನು ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ನಾನು ಕೋರಿಕೊಂಡೆ. ಅವರು ಗೋಷ್ಠಿ ಅಧ್ಯಕ್ಷತೆಗೆ ಹಾಕ್ಕೊಂಡಿದ್ದೆ. ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಯಾಕೆ ಅಂತ ಅಂದರೆ ಇವತ್ತು ಕನ್ನಡ ಅಧ್ಯಾಪಕರ ಸಮೂಹದಲ್ಲಿ ಅತ್ಯಂತ ವಿದ್ವತ್ಪೂರ್ಣವಾದಂತಹ ಪಾಂಡಿತ್ಯವನ್ನು ಮತ್ತು ಕುವೆಂಪು ಬಗ್ಗೆ ಆಗಿರ್ಬೋದು, ಕನ್ನಡ ಸಾಹಿತ್ಯದ ಬಗ್ಗೆ ಆಗಿರ್ಬೋದು, ಅಪಾರವಾಗಿರುವಂತಹ ಅಧ್ಯಯನವನ್ನು ಮಾಡಿರ್ತಕ್ಕಂಥವರು, ನಿರಂತರ ಅಧ್ಯಯನಶೀಲರಾಗಿರ್ತಕ್ಕಂಥವರು, ಜೊತೆಗೆ ಶುಚಿಶೀಲತ್ವ ವ್ಯಕ್ತಿತ್ವವನ್ನು ಉಳ್ಳಂಥವರು. ಈಗಾಗಲೇ ಸುಮಾರು ಅವರ ಅಂಡರಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ಜನ ಸಂಶೋಧನಾ ವಿದ್ಯಾರ್ಥಿಗಳು ಪಿ ಎಚ್ ಡಿಯನ್ನು ಪಡೆದಿದ್ದಾರೆ. ಈಗಾಗಲೇ ಅವರು ಐದು ಜನ ಪಿ ಎಚ್ ಡಿ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಅವರ ಕೆಲವು ಪುಸ್ತಕಗಳು, ಮೌಲಿಕವಾದ ಪುಸ್ತಕಗಳು ಪ್ರಕಟವಾಗಿದ್ದಾವೆ, ಲೇಖನಗಳು ಪ್ರಕಟವಾಗಿದ್ದಾವೆ. ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ಇತರೆ ವಿಶ್ವವಿದ್ಯಾನಿಲಯಗಳಲ್ಲಿ ಪರೀಕ್ಷಾ ಮಂಡಳಿಯಲ್ಲಿ ಪುಸ್ತಕ ಮಂಡಳಿಯ ಪುಸ್ತಕ ಅಧ್ಯಯನ ಮಂಡಳಿಯಲ್ಲಿ ಚೇರ್ಮನ್ ಆಗಿ, ಅಧ್ಯಕ್ಷರಾಗಿ, ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅನೇಕ ಕಾಲೇಜುಗಳಲ್ಲಿ, ಗೋಷ್ಠಿಗಳಲ್ಲಿ, ಸಮಾವೇಶಗಳಲ್ಲಿ, ಸಾಹಿತ್ಯ ವೇದಿಕೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿರ್ತಕ್ಕಂತಹ ವಿದ್ವತ್ಪೂರ್ಣ ವ್ಯಕ್ತಿಯಾಗಿರ್ತಕ್ಕಂತಹ ಪ್ರೊಫೆಸರ್ ಪಿ ಬೆಟ್ಟೇಗೌಡ ಅವರು ಈ ಕಾರ್ಯಕ್ರಮದಲ್ಲಿ ಸಮಾರೋಪ ಭಾಷಣವನ್ನು ಮಾಡಲಿಕ್ಕೆ ಬರಬೇಕು ಅಂತ ಕೋರ್ಕೊಂಡಾಗ ಅತ್ಯಂತ ಸಂತೋಷದಿಂದ ಒಪ್ಪಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗ ಕುಲಸಚಿವರು ಆಗಿರುವಂತಹ ಶ್ರೀಯುತ ಪ್ರೊಫೆಸರ್ ಎಚ್ ವಿಶ್ವನಾಥ್ ಅವರು. ಆ್ಯಕ್ಚುಲಿ ಅವರು ಮೂಲ ಮೂಲತಃ ಅವರು ದಾವಣಗೆರೆಯವರು. ದಾವಣಗೆರೆ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ದಾವಣಗೆರೆ ವಿಶ್ವವಿದ್ಯಾನಿಲಯದಲ್ಲಿ ಸಿಂಡಿಕೇಟ್ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿ ಕರ್ತವ್ಯವನ್ನು ನಿರ್ವಹಿಸಿರ್ತಕ್ಕಂಥವರು. ಜೊತೆಗೆ ಬ ಪ್ರ ಒಂದು ಅಧ್ಯಾಪನ ವೃತ್ತಿಯನ್ನು ಮಾಡೋದಕ್ಕಿಂತ ಮುಂಚೆ ಅವರು ವಕೀಲ ವೃತ್ತಿಯನ್ನು ನಿರ್ವಹಿಸಿದಂಥವರು. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸಂಘಟನೆಯನ್ನು ಬಹಳ ಎತ್ತರಕ್ಕೆ ಮಾಡಿದಂಥವರು. ಜೊತೆಗೆ ಈಗಾಗಲೇ ಸುಮಾರು ಹದಿನೈದಕ್ಕೂ ಹೆಚ್ಚು ಕೃತಿಗಳು ಅವರು ಪ್ರಕಟವಾಗಿದ್ದಾವೆ. ಹೀಗೆ ಹಲವಾರು ಇಂತಹ ಒಂದು B O E, B O ಎಸ್ನಲ್ಲಿ ಅಧ್ಯಕ್ಷರಾಗಿ, ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು, ಸಾಹಿತ್ಯದ ಬಗ್ಗೆ ಅಭಿರುಚಿ ಇರ್ತಕ್ಕಂಥವರು ಮತ್ತು ತುಂಬ ಒಳ್ಳೆಯ ಹಾಡನ್ನು ಹಾಡ್ತಕ್ಕಂಥ ಹಾಡುಗಾರರೂ ಹೌದು. ಅವರು ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ನನ್ನ ಆತ್ಮೀಯ ಹಿರಿಯ ಮಿತ್ರರಾಗಿರ್ತಕ್ಕಂತಹ ಡಾಕ್ಟರ್ ಎಸ್ ನಿರಂಜನ್ ರಾಜ್ ಅವರು ಕಳೆದ ಒಂದು ಹದಿನೈದು ದಿನಗಳಿಂದ ಹಣಕಾಸು ಅಧಿಕಾರಿಯಾಗಿ ಕರ್ತವ್ಯವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಅವರು ಮೂಲತಃ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಕನ್ನ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಬೆಳಿಗ್ಗೆ ಹೇಳಿದೆ, ನ್ಯಾಕ್ ಎ ಪ್ಲಸ್ ಬರಲಿಕ್ಕೆ ವಿ ಸಿಗೆ ಒತ್ತಾಸೆಯಾಗಿ ಕೆಲಸವನ್ನು, ಕರ್ತವ್ಯವನ್ನು ನಿರ್ವಹಿಸ್ತವರು ಅಂತ ಅಂದರೆ ಯು ಜಿ ಸಿ ಮಟ್ಟದಲ್ಲಿ ನ್ಯಾಕ್ನಲ್ಲಿ ನಿಕಟವಾದ ಸಂಪರ್ಕವನ್ನು ವಿ ಸಿ ಜೊತೆಯಲ್ಲಿ ಇದ್ದುಕೊಂಡು ನ್ಯಾಕ್ಗೆ ಎಲ್ಲ ರೀತಿಯ ಸಲಹೆ ಸಹಕಾರವನ್ನು ಕೊಟ್ಟಂಥವ್ರು ಅಂದರೆ ಪ್ರೊಫೆಸರ್ ಎಸ್ ನಿರಂಜನ್ ರಾಜ್ ಅವರು. ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಉಳ್ಳವರು. ಅಂತಹವರು ಈ ವೇದಿಕೆಯಲ್ಲಿರ್ತಕ್ಕಂಥದ್ದು ಅತ್ಯಂತ ಸಂತೋಷ ಉಂಟಾಗಿದೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಮತ್ತೊಬ್ಬರು ಪ್ರೊಫೆಸರ್ ಎಂ ರಾಮನಾಥ್ ನಾಯ್ಡು ಅವರು ನಮ್ಮ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರದಲ್ಲಿ ಡೀನ್ರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮೂಲತಃ ತೆಲುಗು ಪ್ರಾಧ್ಯಾಪಕರು, ಜೊತೆಗೆ ಸಾಹಿತ್ಯದ ಅಭಿರುಚಿ ಇರ್ತಕ್ಕಂಥವ್ರು ಅವರು. ತೆಲುಗು ಮತ್ತು ಕನ್ನಡ ಮತ್ತು ಇತರ ಭಾಷೆಗಳ ತೌಲನಿಕವಾಗಿ ಅನೇಕ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಸೆಮಿನಾರ್ಗಳನ್ನು ಆಯೋಜಿಸಿ ಒಂದು ಇಂತಹ ಕಾರ್ಯಕ್ರಮಗಳನ್ನು ನಡೆಸಿರ್ತಕ್ಕಂಥವ್ರು. ಅವರು ತುಂಬ ಎಲ್ಲ ಒಂದು ಬೋಧಕ ಬೋಧಕೇತರ ಜೊತೆಗೆ ತುಂಬ ವಿಶ್ವಾಸದಿಂದ ಇರ್ತಕ್ಕಂಥವ್ರು. ಅಂಥವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಕರಾಮುವಿ ಮತ್ತು ಕಾಲೇ ಈ ಕಾಲೇಜಿನ ಅಧ್ಯಾಪಕರು, ಅಧ್ಯಾಪಕೇತರರು, ವಿದ್ಯಾರ್ಥಿಗಳು, ಸಂಶೋಧಕರು, ವಿವಿಧ ಕಾಲೇಜಿನಿಂದ ಬಂದಿರತಕ್ಕಂತಹ ಅಧ್ಯಾಪಕ ಅಧ್ಯಾಪಕ ವರ್ಗದವರು ಮತ್ತು ವಿದ್ಯಾರ್ಥಿ ಮತ್ತು ಸಂಶೋಧಕರೆಲ್ಲರಿಗೂ, ಬಹಳ ಮುಖ್ಯವಾಗಿ ಬೆಳಗಿನಿಂದ ಸುದ್ದಿ ಮಾಧ್ಯಮದವರು ಇಲ್ಲಿ ಉಪಸ್ಥಿತರಿದ್ದಾರೆ, ಅವರೆಲ್ಲರಿಗೂ ಕೂಡ ಮತ್ತು ಇಲ್ಲಿ ನಮ್ಮ ಸ್ಟುಡಿಯೋ ವಿಭಾಗದ ಎಲ್ಲ ನೌಕರರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಆತ್ಮೀಯವಾಗಿ ಸ್ವಾಗತಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತಹ ಡಾಕ್ಟರ್ ಎನ್ ಆರ್ ಚಂದ್ರೇಗೌಡ ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಈ ಸುಂದರ ಸಮಾರಂಭಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇರುವಂಥದ್ದು ಸಮಾರೋಪ ಭಾಷಣ.